ಹಲೋ ಎವ್ರಿವಾನ್, Namma Aduge Nimma Ruchiಗೆ ಸ್ವಾಗತ. ಇವತ್ತು ನಾನು ನಿಮಗೆ 5 ನಿಮಿಷದಲ್ಲಿ ಮಾಡುವಂತಹ ಒಂದು ರಾಜಸ್ಥಾನಿ ಸ್ಪೆಷಲ್ ಕುರ್ಕುರೆ ಸ್ನ್ಯಾಕ್ಸ್ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ತುಂಬಾ ಸೂಪರ್ ಆಗಿರುತ್ತೆ. ಬನ್ನಿ ಹಾಗಾದರೆ ಇದನ್ನು ಮಾಡುವ ವಿಧಾನ ಹೇಗೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ನಾನು ಇದಕ್ಕೆ ಗೋಧಿ ಹಿಟ್ಟು ತಗೊಂಡಿದ್ದೀನಿ. ನೋಡಿ, ಈ ಕಪ್ ಸೈಜ್ ಅರ್ಧ ಕಪ್ನಷ್ಟು ಇದೆ. ಅಥವಾ ನೀವು ಯಾವುದೇ ಕಪ್ ತಗೊಳ್ಬೋದು. ನೀವು ಮಾಮೂಲಾಗಿ ನಾವು ಸಾಂಬಾರೆಲ್ಲ ಬಳಸುವಂಥದ್ದು ಆ ಕಪ್ ಕೂಡ ಉಪಯೋಗಿಸ್ಕೊಳ್ಬೋದು. ಇಲ್ಲಿ ನಾನು ಅರ್ಧ ಕಪ್ನಷ್ಟು ಗೋಧಿ ಹಿಟ್ಟನ್ನು ಈ ಪಾತ್ರೆಗೆ ಹಾಕ್ತಾ ಇದ್ದೀನಿ. ನಂತರ ಕಾಲು ಕಪ್ನಷ್ಟು ಕಡಲೆ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಕಪ್ ಸೈಜ್ ತೋರಿಸ್ತಾ ಇದ್ದೀನಿ ನೋಡಿ. ಅಂದರೆ ಈಗ ನೀವು ಒಂದು ಕಪ್ ಗೋಧಿ ಹಿಟ್ಟು ತಗೊಂಡ್ರೆ ಅದರ ಅರ್ಧ ಕಪ್ನಷ್ಟು ಕಡಲೆ ಹಿಟ್ಟನ್ನು ತಗೊಳ್ಳಿ, ಆಗ ಸರಿಯಾಗುತ್ತೆ. ಇದಕ್ಕೆ ಅರ್ಧ ಟೀ ಚಮಚದಷ್ಟು ಕುಟ್ಟಿ ಪುಡಿ ಮಾಡಿದ ಕಾಳು ಮೆಣಸಿನ ಪುಡಿ ಹಾಕಿ ಮಿಕ್ಸ್ ಮಾಡಿಕೊಂಡು ನಂತರ ಇದಕ್ಕೆ ಕಾಲು ಟೀ ಚಮಚ ಇಂಗಿನ ಪುಡಿ ಹಾಕ್ತಾ ಇದ್ದೀನಿ. 1 ಟೀ ಚಮಚ ಜೀರಿಗೆ ಹಾಕ್ತಾ ಇದ್ದೀನಿ. ಕಾಲು ಟೀ ಚಮಚದಷ್ಟು ಓಂಕಾಳು ಹಾಕ್ತಾ ಇದ್ದೀನಿ. ನಂತರ 2 ಟೀ ಚಮಚದಷ್ಟು ಎಣ್ಣೆ, ಅಡುಗೆ ಎಣ್ಣೆ ಯಾವುದು ಕೂಡ ಆಗುತ್ತೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಇಷ್ಟಕ್ಕೆ ಉಪ್ಪು ನಾನು ಕಾಲು ಟೀ ಚಮಚದಷ್ಟು ಹಾಕ್ತಾ ಇದ್ದೀನಿ. ಹಾಕಿಬಿಟ್ಟು ಒಂದ್ಸರ್ತಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಗಟ್ಟಿಯಾಗಿ ಕಲಸ್ಕೊಳ್ಬೇಕು. ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿ ಇರಬೇಕು, ಅಥವಾ ಪೂರಿ ಹಿಟ್ಟಿನ ಹದಕ್ಕೆ ಇದು ಇರಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಚೆನ್ನಾಗಿ ಕಲಸ್ಕೊಂಡು ಉಂಡೆಯನ್ನು ಮಾಡ್ಕೊಳ್ಳಿ. ಮಕ್ಕಳು ಸ್ಕೂಲಿಂದ ಬಂದಾಗ ಇದನ್ನು ತಕ್ಷಣವೇ ನೀವು ಮಾಡ್ಕೊಡ್ಬೋದು. ಒಂದು 5 ನಿಮಿಷದಲ್ಲೇ ರೆಡಿ ಆಗುತ್ತೆ. ತುಂಬ ಬೇಗ ಅಂದರೆ ತುಂಬ ಬೇಗ ಆಗುವಂತಹ ಒಂದು ರಾಜಸ್ಥಾನಿ ಸ್ನ್ಯಾಕ್ಸ್ ಇದು. ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ ಕೂಡ, ತುಂಬ ರುಚಿಯಾಗೂ ಇರುತ್ತೆ. ಅಂದರೆ ಒಂದು ಮೈಲ್ಡ್ ರುಚಿಯಾಗಿರುತ್ತೆ. ಈಗ ಸ್ಪೂನಲ್ಲಿ ಎಲ್ಲ ಒಂದ್ಸರ್ತಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನೋಡಿ, ಚೆನ್ನಾಗಿ ಅದು ಹೊಂದ್ಕೊಂಡಿದೆ. ಇವಾಗ ಇದನ್ನು ಕೈಯಲ್ಲಿ ಈಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಅದು ಉಂಡೆ ಆದಮೇಲೆ ಈಗ ಒಂದು 2-3 ಉಂಡೆ ಇದರಿಂದ ಮಾಡ್ಕೊಳ್ತಾ ಇದ್ದೀನಿ. ಆನಂತರ ಪೂರಿಯ ಉಂಡೆ ರೀತಿ ಈ ರೀತಿ ಸಣ್ಣ ಸಣ್ಣ ಉಂಡೆಗಳನ್ನು ಮಾಡ್ಕೊಳ್ಳಿ. ಆಮೇಲೆ ನೋಡಿ, ಒಂದು ಉಂಡೆಗೆ ಈ ರೀತಿ ಎಣ್ಣೆ ಸವರ್ಬಿಟ್ಟು ಲಟ್ಟಿಸ್ಕೊಳ್ಬೇಕು. ತೆಳುವಾಗಿಯೇ ಲಟ್ಟಿಸ್ಕೊಳ್ಬಹುದು ಸ್ವಲ್ಪ. ಲಟ್ಟಿಸ್ಕೊಂಡಾದ್ಮೇಲೆ ಅದನ್ನು ಫೋರ್ಕ್ ಅಥವಾ ಚಾಕು ಸಹಾಯದಿಂದ ಈ ರೀತಿ ಚುಚ್ಚಬೇಕು. ಈ ರೀತಿ ಮಾಡೋದ್ರಿಂದ ಅದು ಉಬ್ಬಿ ಬರೋದಿಲ್ಲ, ಇಲ್ಲಾಂದರೆ ಪೂರಿ ರೀತಿ ಉಬ್ಬುತ್ತೆ. ಹಾಗಾಗಿ ಅದು ಉಬ್ಬಬಾರ್ದು, ಗರಿಗರಿಯಾಗಿ ಬರಬೇಕು. ಹಾಗಾಗಿ ಇದನ್ನು ಈ ಸ್ಟೆಪ್ಸನ್ನು ನೀವು ಮಾಡಲೇಬೇಕು.
ಇದೇ ರೀತಿ ಎಲ್ಲವನ್ನ ಮಾಡ್ಕೊಳ್ತಾ ಇದ್ದೀನಿ. ನಂತರ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಬಿಸಿಯಾಗಿದೆ. ಬಿಸಿ ಆದಮೇಲೆ ತಕ್ಷಣ ನೀವು ಇದನ್ನು ಹಾಕೋಬೇಕು. ತುಂಬ ಬಿಸಿ ಆಗಬಾರ್ದು ಎಣ್ಣೆ, ಮೀಡಿಯಂ ಬಿಸಿ ಆಗುವಾಗ ಈ ರೀತಿ ಹಾಕ್ಕೊಂಡು ಅದನ್ನು ಎರಡೂ ಕಡೆ ತಿರುಗಿಸಿ ಹಾಕ್ತಾ ಬೇಯಿಸ್ಕೊಳ್ಳಿ. ಇದು ಹೇಗೆ ಅಂದರೆ, ಮಕ್ಕಳು ಸ್ಕೂಲಿಂದ ಬಂದ ಮೇಲೆ ಕೂಡ ನೀವು ಅವರು ಕೈಕಾಲು ಮುಖ ತೊಳಿತಾ ಇರಬೇಕಾದ್ರೆ ನೀವು ಇದನ್ನು ರೆಡಿ ಮಾಡಿಕೊಂಡು ಈ ತಿಂಡಿಯನ್ನು ಬಿಸಿ ಬಿಸಿಯಾಗಿ ಗರಿಗರಿಯಾಗಿ ಕೊಡ್ಬೋದು. ತುಂಬಾ ಒಂದು ಬೇಗ ಆಗುವಂತಹ ಒಂದು ರಾಜಸ್ಥಾನಿ ಸ್ಪೆಷಲ್ ಸ್ನ್ಯಾಕ್ಸ್ ಇದು. ತುಂಬ ರುಚಿಯಾಗಿರುತ್ತೆ ಕೂಡ. ನೋಡಿ, ಈ ಕಲರ್ ಬಂದರೆ ಇದು ರೆಡಿ ಆಯಿತು ಅಂತ ಅರ್ಥ. ಸ್ಪೂನಲ್ಲಿ ನೋಡಿ ಈ ರೀತಿ ಕುಟ್ಟಿದ್ರೆ ಟಕಟಕ ಅಂತ ಸೌಂಡ್ ಬರುತ್ತೆ, ಗರಿ ಗರಿಯಾಗಿ ಆಗಿದೆ ಅಂತ ಅರ್ಥ. ಇವಾಗ ಇದನ್ನು ತೆಗಿತಾ ಇದ್ದೀನಿ. ಕಲರ್ ಎಷ್ಟು ಚೆನ್ನಾಗಿದೆ ನೋಡಿ, ಗರಿ ಗರಿಯಾಗಿ ಬಂದಿದೆ. ಈ ಸ್ನ್ಯಾಕ್ಸ್ ಸ್ವಲ್ಪ ಕಾಳು ಮೆಣಸಿನ ಫ್ಲೇವರ್ ಮತ್ತು ಸ್ವಲ್ಪ ಲೈಟಾಗಿ ಖಾರ ಇರುತ್ತೆ, ಮೈಲ್ಡ್ ಟೇಸ್ಟ್ ಇರುತ್ತೆ. ಇದಕ್ಕೆ ಹಾಕುವ ಮಸಾಲೆಗಳನ್ನು ನಿಮ್ಮ ರುಚಿಗನುಗುಣವಾಗಿ ವ್ಯತ್ಯಾಸ ಮಾಡ್ಕೊಳ್ಬೋದು. ನೋಡಿ, ಗರಿಗರಿಯಾಗಿ ಬಂದಿರುವಂತಹ ಒಂದು ರುಚಿ ರುಚಿಯಾದ ರಾಜಸ್ಥಾನಿ ಸ್ಪೆಷಲ್ ಸ್ನ್ಯಾಕ್ಸ್ ಮಟ್ರಿ ಅಂತ ಕರೀತಾರೆ ಇದಕ್ಕೆ. ತುಂಬಾ ಸೂಪರ್ ಆಗಿರುತ್ತೆ. ನೋಡಿ ಎಷ್ಟು ಗರಿಗರಿಯಾಗಿ ಬಂದಿದೆ ಅಂತ ನೋಡ್ಬೋದು. ಹಾಗೆಯೇ ನನಗೆ ತುಂಬ ಇಷ್ಟ ಆಗಿದೆ ಏನಂದರೆ, ತುಂಬ ಬೇಗ ಅಂದರೆ ಬೇಗ ಆಗುವಂತಹ ಒಂದು ಸ್ನ್ಯಾಕ್ಸ್ ರೆಸಿಪಿ. ಖಂಡಿತ ನೀವು ಇದನ್ನು ಟ್ರೈ ಮಾಡಿ. ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ನೀವೇನು ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.